Hello everyone, welcome to Anushruthi Art Zone. ನಿಮ್ಮೆಲ್ಲರ ಮನೆಯಲ್ಲೂ ನಿಂಬೆಹಣ್ಣು ಬಳಸ್ತೀರಿ ಅಲ್ವಾ? ಪ್ರತಿನಿತ್ಯ ಅಲ್ಲದೆ ಹೋದರೂ ಸಾಮಾನ್ಯವಾಗಿ ಉಪಯೋಗಿಸ್ತಾನೆ ಇರ್ತೀವಿ. ಉಪಯೋಗಿಸಿದ ನಂತರ ಅದರ ಸಿಪ್ಪೆನ ಏನು ಮಾಡ್ತೀರಾ? ಸುಮ್ಮನೆ ಚೆಲ್ ಬಿಡ್ತೀರಾ? ಈ ವಿಡಿಯೋ ನೋಡಿದ ಮೇಲೆ ಇನ್ಯಾವತ್ತೂ ನೀವು ಹಾಗೆ ಮಾಡೋದಿಲ್ಲ. ಈ ನಿಂಬೆಹಣ್ಣಿನ ಸಿಪ್ಪೆಯಿಂದನೂ ಎಷ್ಟೊಂದು ಪ್ರಯೋಜನ ಇದೆ ಗೊತ್ತಾ? ಬನ್ನಿ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ಒಂದು ಗ್ಲಾಸ್ ಬೌಲ್ನಲ್ಲಿ ಸ್ವಲ್ಪ ನೀರು, ಒಂದು ಪೀಸ್ ನಿಂಬೆಹಣ್ಣಿನ ಸಿಪ್ಪೆ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ತಾ ಇದ್ದೀನಿ. ಈಗ ಈ ಬೌಲ್ನ ಮೈಕ್ರೋವೇವ್ನಲ್ಲಿ ಇಟ್ಬಿಟ್ಟು ಥರ್ಟಿ ಸೆಕೆಂಡ್ಸ್ಗೆ ಮೈಕ್ರೋವೇವ್ನ ಸೆಟ್ ಮಾಡಿ. ನೋಡಿ, ನೀವಿಲ್ಲಿ ಸ್ಟೀಲ್ ಬೌಲ್ನ ಉಪಯೋಗಿಸಬಾರ್ದು, ಮೈಕ್ರೋವೇವ್ ಸೇಫ್ ಆಗಿರುವಂತಹ ಬೌಲ್ನೇ ಉಪಯೋಗಿಸಿ. ಈಗಿದು ಬಿಸಿ ಆಗಿರುತ್ತೆ, ಹಾಗೆಯೇ ಅದರ ಆವಿ ಕೂಡ ಮೈಕ್ರೋವೇವ್ ಒಳಗಡೆ ಸ್ಪ್ರೆಡ್ ಆಗಿರುತ್ತೆ. ನಂತರ ಇದನ್ನು ತೆಗೆದುಬಿಟ್ಟು ಈ ನೀರಿನಲ್ಲಿ ಒಂದು ಸ್ವಚ್ಛ ಬಟ್ಟೆನ ಅದ್ದಿ ಅದರಿಂದ ನೀವು ಮೈಕ್ರೋವೇವ್ನ ಕ್ಲೀನ್ ಮಾಡಬಹುದು. ಹೀಗೆ ನಿಂಬೆಹಣ್ಣು, ನೀರು ಮತ್ತು ಸೋಡಾ ಪುಡಿನ ಇದ್ರ ಒಳಗಡೆ ಇಟ್ಟು ಬಿಸಿ ಮಾಡೋದ್ರಿಂದ ಮೈಕ್ರೋವೇವ್ ಒಳಗಡೆ ಏನಾದರೂ ಕೆಟ್ಟ ಸ್ಮೆಲ್ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ನೋಡಿ, ಎಲ್ಲ ಎಷ್ಟು ಕ್ಲೀನ್ ಆಯಿತು. ಹಾಗೆಯೇ ನಿಂಬೆಹಣ್ಣಿನ ಸುವಾಸನೆ ಕೂಡ ಇರುತ್ತೆ. ವಾರಕ್ಕೆ ಒಂದು ಸಲ ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಇನ್ನೊಂದು ಟಿಪ್ ನೋಡೋಣ. ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಬಿಸಿ ಮಾಡ್ಕೊಳ್ಳಿ. ನಂತರ ಇದರಲ್ಲಿ ನಾಲ್ಕರಿಂದ ಐದು ನಿಂಬೆಹಣ್ಣಿನ ಸಿಪ್ಪೆಗಳನ್ನು ಹಾಕಬೇಕು. ಈಗ ಇದನ್ನು ಐದು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಇದು ಸಿಪ್ಪೆ ಸ್ವಲ್ಪ ಮೆತ್ತಗಾಗಬೇಕು, ಅಷ್ಟೊತ್ತು ಇದನ್ನು ಕುದಿಸ್ಬೇಕು. ಇದು ಪೂರ್ತಿ ಈ ರೀತಿ ಕುದ್ದಾದ ನಂತರ ಗ್ಯಾಸ್ ಆಫ್ ಮಾಡಿ ಇದನ್ನು ಆರೋದಕ್ಕೆ ಬಿಟ್ಬಿಡಿ. ಈಗ ನೋಡಿ, ನೀರು ಆರಿದೆ. ಒಂದೊಂದಾಗಿ ಸಿಪ್ಪೆಗಳನ್ನು ಎಷ್ಟು ಸಾಧ್ಯನೋ ಅಷ್ಟನ್ನು ಚೆನ್ನಾಗಿ ಹಿಂಡ್ಕೊಳ್ಳಿ. ನೀರಿನಲ್ಲಿ ಕುದಿಸಿರೋದ್ರಿಂದ ಒಳಗಿನ ಪಲ್ಪೆಲ್ಲ ಸರಿಯಾಗಿ ಬಿಟ್ಕೊಂಡು ಬರುತ್ತೆ. ಈಗ ಎಲ್ಲ ಸಿಪ್ಪೆಗಳನ್ನು ಈ ನೀರಿನಿಂದ ಹೊರಗೆ ತೆಗೆದುಬಿಡಿ. ನಂತರ ಇದಕ್ಕೆ ಅರ್ಧ ಸ್ಪೂನ್ ಬೇಕಿಂಗ್ ಸೋಡಾ, ಒಂದು ಸ್ಪೂನ್ನಷ್ಟು ಪಾತ್ರೆ ತೊಳೆಯೋ ಲಿಕ್ವಿಡ್ ಹಾಕಬಹುದು ಅಥವಾ ಸೋಪಿನ ಪುಡಿ ಹಾಕಬಹುದು. ಬೇರೆ ಇನ್ಯಾವುದಾದ್ರೂ ಕ್ಲೀನಿಂಗ್ ಲಿಕ್ವಿಡ್ ಇದ್ದರೆ ಅದನ್ನು ಕೂಡ ಸೇರಿಸಬಹುದು. ಒಂದು ಸ್ಪೂನ್ ಮಾತ್ರ ಸಾಕು. ಈಗ ಇದಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ.
ಇದನ್ನೀಗ ಒಂದು ಬಾಟಲ್ಗೆ ಸೋಸ್ಕೋಬೇಕು. ಯಾವುದಾದ್ರೂ ವೇಸ್ಟ್ ಬಾಟಲ್ ಇದ್ದರೆ ತಗೋಬಹುದು. ನಾನಿಲ್ಲಿ ಖಾಲಿಯಾಗಿರೋ ನೀರಿನ ಬಾಟಲ್ ತಗೊಂಡಿದ್ದೀನಿ. ಬಾಟಲ್ನಲ್ಲಿ ತುಂಬಿದ ನಂತರ ಇದರ ಮುಚ್ಚುಳನ ಒಂದು ಗುಂಡು ಪಿನ್ನಿಂದ ನಾಲ್ಕೈದು ತೂತು ಮಾಡಿ. ನಿಮ್ಮ ಹತ್ರ ಹಳೇದು ಯಾವುದಾದ್ರೂ ಸ್ಪ್ರೇ ಮಾಡುವಂತಹ ಬಾಟಲ್ ಇದ್ದರೆ ಅದರಲ್ಲೇ ಹಾಕಬಹುದು. ಆ ಥರದ್ದು ಇರಲಿಲ್ಲ ಅಂದರೆ ಈ ತರಹ ತೂತು ಮಾಡಿ ಅದನ್ನು ಯೂಸ್ ಮಾಡಬಹುದು. ನೋಡಿ, ಈಗ ಈ ಬಾಟಲ್ ಕೂಡ ಪ್ರೆಸ್ ಮಾಡಿದರೆ ಸಾಕು, ಸ್ಪ್ರೇ ಆಗುತ್ತೆ. ನಂತರ ಒಂದು ಬಟ್ಟೆಯಿಂದ ನೀವು ಅದನ್ನು ಒರೆಸ್ಕೊಂಡು ಹೋದರೆ ಆಯಿತು. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು. ಹಾಗೆಯೇ ಈ ಕ್ಲೀನರ್ಗೆ ನ್ಯಾಚುರಲ್ ಆಗಿ ನಿಂಬೆಹಣ್ಣಿನ ಸುವಾಸನೆ ಇದೆ. ಇದನ್ನು ನೀವು ಓವನ್ ಕ್ಲೀನ್ ಮಾಡೋದಕ್ಕೆ, ಫ್ರಿಡ್ಜ್ ಕ್ಲೀನ್ ಮಾಡೋದಕ್ಕೆ ಎಲ್ಲದಕ್ಕೂ ಬಳಸಬಹುದು. ಹಾಗೆ ಈ ಲಿಕ್ವಿಡ್ನ ನೆಲ ಒರೆಸೋದಕ್ಕೆ ಕೂಡ ಉಪಯೋಗಿಸಬಹುದು. ನೋಡಿ, ವೇಸ್ಟ್ ಆದ ನಿಂಬೆಹಣ್ಣಿನ ಸಿಪ್ಪೆಯಿಂದ ನೀವೇ ಮನೆಯಲ್ಲೇ ಒಂದು ಕ್ಲೀನಿಂಗ್ ಲಿಕ್ವಿಡ್ ರೆಡಿ ಮಾಡ್ಕೋಬಹುದು. ನೆಕ್ಸ್ಟ್ ಇನ್ನೊಂದು ಟಿಪ್ ನೋಡೋಣ. ಪ್ರತಿದಿನ ಈರುಳ್ಳಿ ಹೆಚ್ಚುವಾಗ ಅಥವಾ ಬೆಳ್ಳುಳ್ಳಿ ಜಜ್ಕೊಳ್ಳುವಾಗ ಅದನ್ನು ಮುಟ್ಟೋದ್ರಿಂದ ಕೈ ಕೂಡ ಸ್ಮೆಲ್ ಆಗುತ್ತೆ, ಹಾಗೆಯೇ ಚಾಪಿಂಗ್ ಬೋರ್ಡ್ ಕೂಡ ಸ್ಮೆಲ್ ಆಗಿರುತ್ತೆ. ಅದಕ್ಕೆ ನೀವು ಈ ರೀತಿ ನಿಂಬೆಹಣ್ಣಿನ ಸಿಪ್ಪೆ ತಗೊಂಡು ಚಾಪಿಂಗ್ ಬೋರ್ಡ್ನ ಚೆನ್ನಾಗಿ ತಿಕ್ಕಬೇಕು. ನೋಡಿ, ಈ ರೀತಿ ಉಲ್ಟಾ ಮಾಡಿಕೊಂಡ್ರೆ ಹಿಡ್ಕೊಳೋದಕ್ಕೂ ಈಸಿ ಆಗುತ್ತೆ. ಅದೇ ರೀತಿ ಕೈ ಬೆರಳುಗಳಿಗೂ ಕೂಡ ನಿಂಬೆಹಣ್ಣಿನ ಸಿಪ್ಪೆಯಿಂದ ತಿಕ್ಕಬಹುದು. ಹೀಗೆ ಮಾಡೋದ್ರಿಂದ ಎಲ್ಲ ಸ್ಮೆಲ್ ಕೂಡ ಹೋಗುತ್ತೆ. ಬದನೆಕಾಯಿ ಅಥವಾ ಬೀಟ್ರೂಟ್ ಹೆಚ್ಚಿದಾಗ ಕೈ ಕಪ್ಪಾಗಿರುತ್ತೆ, ಆಗ ಕೂಡ ಈ ಟಿಪ್ಸ್ ಉಪಯೋಗಕ್ಕೆ ಬರುತ್ತೆ. ನೀವು ಎಲ್ಲ ಅಡಿಗೆ ಮಾಡಿ ಮುಗಿದ ನಂತರ ದಿನಕ್ಕೆ ಒಂದು ಸಲ ಚಾಪಿಂಗ್ ಬೋರ್ಡ್ನ ಈ ರೀತಿಯಾಗಿ ತೊಳೆದು ಇಟ್ಟುಬಿಟ್ರೆ ಚಾಪಿಂಗ್ ಬೋರ್ಡ್ ಫುಲ್ ಕ್ಲೀನ್ ಆಗುತ್ತೆ, ಯಾವುದೇ ಕ್ರಿಮಿ ಕೀಟಗಳು ಕೂಡ ಬರೋದಿಲ್ಲ. ನೋಡಿದ್ರಲ್ಲ, ಬಿಸಾಕುವಂತಹ ನಿಂಬೆಹಣ್ಣಿನ ಸಿಪ್ಪೆಯಿಂದ ಎಷ್ಟೊಂದು ಪ್ರಯೋಜನಗಳಿದೆ ಅಂತ. ನಿಮ್ಮನೆಯ ರೊಟ್ಟಿ ಹಂಚು ಹೀಗೇನೆ ಜಿಡ್ಡುಗಟ್ಟಿದೆನಾ? ಈ ತರಹ ಎಡ್ಜ್ನಲ್ಲಿ ಗಟ್ಟಿ ಗಟ್ಟಿಯಾಗಿ ಕೂತ್ಬಿಟ್ಟಿರುತ್ತೆ ಅಲ್ವಾ? ಇದನ್ನು ಸುಲಭವಾಗಿ ಹೇಗೆ ಕ್ಲೀನ್ ಮಾಡ್ಕೊಳೋದು ಅಂತ ತೋರಿಸ್ತೀನಿ ನೋಡಿ. ಇದನ್ನು ಕ್ಲೀನ್ ಮಾಡೋದಕ್ಕೆ ಬೇಕಾಗಿರೋದು ನಿಂಬೆಹಣ್ಣು. ಇದು ನಿಂಬೆ ಹುಳಿ ಉಪಯೋಗಿಸಿ ಉಳಿದಿರೋ ಅಂತಹ ನಿಂಬೆಹಣ್ಣಿನ ಪೀಸ್. ಹಾಗೆ ಇನ್ನೊಂದು ಬಟ್ಲನಲ್ಲಿ ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಅಡುಗೆ ಸೋಡಾ ಹಾಕಬೇಕು. ಇದಿಷ್ಟನ್ನು ಉಪಯೋಗಿಸಿ ರೊಟ್ಟಿ ಹೆಂಚನ್ನ ಹೇಗೆ ಕ್ಲೀನ್ ಮಾಡ್ಕೊಳೋದು ನೋಡೋಣ ಬನ್ನಿ. ಮೊದಲಿಗೆ ಹೆಂಚನ್ನು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಳ್ಳಿ. ಅದು ಬಿಸಿಗೆ ಅಂದರೆ ಗ್ಯಾಸ್ ಮೇಲೆ ಇರೋವಾಗಲೇ ನಿಂಬೆಹಣ್ಣಿನ ಸಿಪ್ಪೆಯಿಂದ ಈ ರೀತಿಯಾಗಿ ಚೆನ್ನಾಗಿ ತಿಕ್ಕಿ.
ಅದರಲ್ಲಿರುವ ಹುಳಿ ಅಂಶ ಪೂರ್ತಿಯಾಗಿ ಹೆಂಚಿಗೆ ಹತ್ತಬೇಕು. ಸ್ವಲ್ಪ ಹೊತ್ತಾದಮೇಲೆ ಹೆಂಚು ಬಿಸಿ ಆಗಿಬಿಡುತ್ತಲ್ವ, ಕೈನಲ್ಲಿ ಮಾಡೋಕೆ ಸುಡುತ್ತೆ ನೋಡಿ. ಅದಕ್ಕೆ ಒಂದು ಪೀಸ್ ನಿಂಬೆಹಣ್ಣನ್ನು ಈ ರೀತಿ ಫೋರ್ಕಿಗೆ ಚುಚ್ಕೊಂಡು ಅದರಿಂದ ಹೆಂಚಿನ ಮೇಲೆ ತಿಕ್ತಾ ಹೋಗಿ. ಸುತ್ತಲೂ ನಿಂಬೆ ರಸ ಹತ್ತಿದ ನಂತರ ನೋಡಿ, ಚುಂಚಕ ಇರುತ್ತಲ್ವ, ದೋಸೆ ಚಪಾತಿ ಮುಗುಚಿ ಹಾಕೋದಕ್ಕೆ ಉಪಯೋಗಿಸ್ತೀವಲ್ವ, ಅದರಿಂದ ಈ ರೀತಿಯಾಗಿ ಎಡ್ಜ್ನಲ್ಲಿ ಕಟ್ಟಿರುವಂತಹ ಕಪ್ಪು ಕಲೆನ ಒತ್ತಿ ಬಿಡಿಸ್ತಾ ಬನ್ನಿ. ಚುಂಚುಗ ನಿಮಗೆ ಕೈನಲ್ಲಿ ಹೆವಿ ಆಗುತ್ತೆ ಅನಿಸಿದರೆ ಒಂದು ಸ್ಪೂನ್ನಿಂದ ಕೂಡ ಮಾಡಬಹುದು. ಚಿಕ್ಕ ಸ್ಪೂನ್ನಿಂದ ಮಾಡಿದ್ರೆ ಬೇಗ ಆಗುತ್ತೆ. ರೊಟ್ಟಿ ಮಾಡುವಾಗ ಸಾಮಾನ್ಯವಾಗಿ ರೊಟ್ಟಿಗೆ ನೀರು ಹಚ್ಚಿ ಬೇಯಿಸ್ತೀವಿ. ಕೆಲವೊಂದು ಸಲ ಚಪಾತಿನೂ ಇದೇ ಹಂಚಿನಲ್ಲಿ ಬೇಯಿಸ್ತೀವಿ. ಆಗ ಚಪಾತಿಗೆ ಎಣ್ಣೆ ಹಾಕ್ತೀವಿ ಅಲ್ವಾ, ಹೀಗೆ ಎಣ್ಣೆ ನೀರು ಎರಡೂ ಸೇರಿ ಹೆಂಚು ಜಿಡ್ಡಾಗ್ಬಿಡತ್ತೆ. ಅದರಲ್ಲೂ ಸ್ಪೆಷಲಿ ಎಡ್ಜ್ನಲ್ಲಿ ಈ ತರಹ ಗಟ್ಟಿ ಕೂತು ಬಿಡುತ್ತೆ. ಪ್ರತಿದಿನ ಇಷ್ಟೆಲ್ಲ ಮಾಡಿ ತೊಳೆಯೋದಕ್ಕೆ ಟೈಮ್ ಇರೋದಿಲ್ಲ ಅಲ್ವಾ, ಹಾಗಾಗಿ ಅಟ್ಲೀಸ್ಟ್ ವಾರ ಹತ್ತು ದಿನದಲ್ಲಿ ಈ ರೀತಿಯಾಗಿ ಪೂರ್ತಿ ಕ್ಲೀನ್ ಮಾಡಿಕೊಂಡ್ರೆ ಹೆಂಚು ಚೆನ್ನಾಗಿರುತ್ತೆ. ನೋಡಿ, ನಿಂಬೆ ರಸ ಹಚ್ಚಿದ ಮಾತ್ರಕ್ಕೇ ಎಡ್ಜ್ನಲ್ಲಿರೋದೆಲ್ಲ ಎಷ್ಟು ಈಸಿಯಾಗಿ ಬಿಟ್ಕೊಂಡಿದೆ. ಇದೀಗ ಮಧ್ಯ ಕಲೆಕ್ಟ್ ಆಗಿದೆ ನೋಡಿ. ಈ ಬ್ಲ್ಯಾಕ್ ಪುಡಿನ ತೆಗೆದು ಚೆಲ್ಲಿಬಿಡಿ. ಈ ಹಂತದಲ್ಲಿ ಉಪ್ಪು ಮತ್ತು ಅಡುಗೆ ಸೋಡಾ ಮಿಶ್ರಣ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ಪೂರ್ತಿಯಾಗಿ ಹೆಂಚಿನ ಮೇಲೆ ಹಾಕ್ತಾ ಹೋಗಿ. ಜಾಸ್ತಿ ಎಡ್ಜ್ನಲ್ಲೇ ಹಾಕಿ, ಯಾಕೆ ಅಂದರೆ ಎಡ್ಜ್ನಲ್ಲಿನೇ ತುಂಬ ಗಟ್ಟಿಯಾಗಿ ಜಿಡ್ಡಿನಂಶ ಇರುತ್ತೆ ಅಲ್ವಾ. ಅಡುಗೆ ಸೋಡಾ ಅಡುಗೆ ಮಾಡೋದಕ್ಕೆ ಮಾತ್ರ ಅಲ್ಲ, ಅಡುಗೆ ಮನೆಯಲ್ಲಿ ಕ್ಲೀನಿಂಗ್ ಮಾಡೋದಕ್ಕೂ ತುಂಬಾ ಹೆಲ್ಪ್ ಆಗುತ್ತೆ. ಈಗ ನೋಡಿ, ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕ್ತಾ ಇದ್ದೀನಿ. ಇದು ಆ್ಯಪಲ್ ಸೈಡರ್ ವಿನೆಗರ್. ಮೂರರಿಂದ ನಾಲ್ಕು ಚಮಚ ಆ್ಯಪಲ್ ಸೈಡರ್ ವಿನೆಗರ್ನ ಉಪ್ಪು ಮತ್ತು ಸೋಡಾ ಪುಡಿಯ ಮಿಶ್ರಣದ ಮೇಲೆ ಹಾಕಬೇಕು. ಇದು ಸಾಮಾನ್ಯವಾಗಿ ಎಲ್ಲ ಪ್ರಾವಿಷನಲ್ ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಕ್ಕೇ ಸಿಗುತ್ತೆ. ಇದು ಇರಲಿಲ್ಲ ಅಂದರೆ ನಾರ್ಮಲ್ ವಿನೆಗರ್ ಕೂಡ ಬಳಸಬಹುದು. ಈಗ ಫೋರ್ಕಿಗೆ ಒಂದು ನಿಂಬೆಹಣ್ಣಿನ ಸಿಪ್ಪೆ ಸಿಗಿಸಿದ್ವಿ ಅಲ್ವಾ, ಅದರಿಂದಾನೇ ಪೂರ್ತಿ ಹೆಂಚಿನ ಮೇಲೆ ಈ ಮಿಶ್ರಣನ ತಿಕ್ತಾ ಹೋಗಿ. ನೋಡಿ, ಎಲ್ಲ ಸೈಡ್ನಲ್ಲಿ ಕಪ್ಪಾಗಿ ಮೆತ್ಕೊಂಡಿತ್ತು ಅಲ್ವಾ, ಅದೆಲ್ಲ ಬಿಡ್ತಾ ಇದೆ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ನಿಮಗೆ ಉಪಯೋಗವಾಗುವಂತಹ ತುಂಬ ವಿಡಿಯೋಗಳು ಬರುತ್ತೆ. ಹಾಗಾಗಿ ರೆಗ್ಯುಲರ್ ಆಗಿ ಚಾನಲ್ನ ಫಾಲೋ ಮಾಡಿ. ನೀವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈಗ ಇದನ್ನು ನೀರಿನಿಂದ ವಾಶ್ ಮಾಡಿಬಿಡಿ.
ನೋಡಿ, ಹೆಂಚಿನ ಸುತ್ತ ಅಂಟಿದ್ದ ಕಪ್ಪು ಗಟ್ಟಿ ಗಟ್ಟಿ ಕಲೆಗಳು ಎಲ್ಲ ಪೂರ್ತಿಯಾಗಿ ಹೋಗಿದೆ. ಇದೇ ರೀತಿ ನೀವು ಆಗಾಗ ತೊಳಿತಾ ಇದ್ದರೆ ಹೆಂಚು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅಡುಗೆ ಮನೆಯಲ್ಲಿರುವ ಸಿಂಕ್ ಎಷ್ಟೇ ಕ್ಲೀನ್ ಮಾಡಿದ್ರೂ ಮತ್ತೆ ಮತ್ತೆ ಜಿಡ್ಡು ಆಗ್ತಾನೆ ಇರುತ್ತೆ ಅಲ್ವಾ? ಪಾತ್ರೆ ತೊಳೆಯೋದಕ್ಕೆ ಅಂತ ಇದರಲ್ಲಿ ಇಡ್ತಾ ಹೋದಾಗ ಅದರಲ್ಲಿ ಉಳಿದಿರುವಂತಹ ಎಣ್ಣೆ ಆಗಿರ್ಬೋದು, ಹಾಲಿನ ಜಿಡ್ಡಾಗಿರಬಹುದು, ಈ ರೀತಿ ಎಲ್ಲದೂ ಸೇರಿಬಿಟ್ಟು ಸಿಂಕ್ ಎಷ್ಟೊಂದು ಜಿಡ್ಡಾಗೋಗುತ್ತೆ ಅಂದರೆ ಪ್ರತಿದಿನ ತೊಳೆಯೋದೇ ಕಷ್ಟ. ಆದರೆ ನಾನಿವತ್ತು ನಿಮಗೆ ಒಂದು ಐಡಿಯಾ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಸಿಂಕನ್ನು ಕ್ಲೀನ್ ಮಾಡಿದರೆ ಬೇಗನೆ ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ನಿಮಗಿಲ್ಲಿ ಬೇಕಾಗಿರುವಂಥದ್ದು ಎರಡೇ ಪದಾರ್ಥ, ಒಂದು ಸೋಡಾ ಪುಡಿ, ಇನ್ನೊಂದು ನಿಂಬೆಹಣ್ಣು. ನಿಂಬೆಹಣ್ಣು ಕೂಡ ಹುಳಿ ಎಲ್ಲ ಉಪಯೋಗಿಸಿ ಉಳಿದಿದಂತಹ ಸಿಪ್ಪೆ ಕೂಡ ಸಾಕಾಗುತ್ತೆ. ಮೊದಲಿಗೆ ನೋಡಿ, ಸೋಡಾ ಪುಡಿಯನ್ನು ಈ ರೀತಿ ಸಿಂಕಲ್ಲಿ ಎಲ್ಲ ಕಡೆಗೂ ಉದುರಿಸಿ. ಒಂದು ಫುಲ್ ಚಮಚದಷ್ಟು ಸೋಡಾ ಪುಡಿ ಒಂದು ಸಲ ಸಿಂಕ್ ತೊಳೆಯೋದಕ್ಕೆ ಸಾಕಾಗುತ್ತೆ. ನೋಡಿ, ಸಿಂಕ್ ಪೂರ್ತಿ ಈ ತರಹ ಸೋಡಾ ಪುಡಿನ ಹಾಕಿದ ನಂತರ ಅದರ ಮೇಲೆ ಸ್ವಲ್ಪ ಸ್ವಲ್ಪವೇ ನೀರನ್ನು ಚಿಮುಕಿಸಿ ಈ ರೀತಿ ಒಂದು ಎರಡು ಮೂರು ನಿಮಿಷ ಬಿಟ್ಟ ನಂತರ ಈಗ ನಿಂಬೆಹಣ್ಣಿನ ಸಿಪ್ಪೆ ಇತ್ತಲ್ವ, ಅದರಿಂದ ಸೋಡಾ ಪುಡಿನೆಲ್ಲ ಸಿಂಕ್ ಪೂರ್ತಿ ಈ ತರಹ ಉಜ್ಜುತ್ತಾ ಹೋಗಿ. ಉಪಯೋಗಿಸಿರುವಂತಹ ನಿಂಬೆಹಣ್ಣಿನ ಸಿಪ್ಪೆನಲ್ಲಿ ಉಳಿದಿರುವ ಹುಳಿನೇ ಸಾಕಾಗುತ್ತೆ. ಅಂತೂ ಮಿಕ್ಕಿ ತುಂಬಾ ಜಿಡ್ಡಾಗಿತ್ತು ಅಂದರೆ ನೀವು ಸ್ವಲ್ಪ ವಿನೆಗರ್ನ ಸೇರಿಸಬಹುದು. ಪ್ರತಿನಿತ್ಯ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ನಾವು ಸಿಂಕನ್ನು ಕ್ಲೀನ್ ಮಾಡ್ತಾನೆ ಇರ್ತೀವಿ. ಹಾಗೆಯೇ ಎರಡು ಮೂರು ದಿನಕ್ಕೆ ಒಂದು ಸಲ ನೀವು ಈ ತರಹ ಕ್ಲೀನ್ ಮಾಡಿಕೊಂಡ್ರೆ ಪೂರ್ತಿಯಾಗಿ ಕ್ಲೀನ್ ಆದಾಗೂ ಆಗುತ್ತೆ, ಯಾವುದೇ ರೀತಿಯ ಹುಳ ಆಗಲಿ, ಇರುವೆ, ಜಿರಳೆ ಏನೂ ಬರೋದಿಲ್ಲ. ಪದೇ ಪದೇ ಮಾಡೋದಕ್ಕೆ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲ ಆದರೂ ಈ ರೀತಿ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೋಡಿ, ಹೀಗೆ ಎಲ್ಲ ಕಡೆಗೂ ನಿಂಬೆಹಣ್ಣಿನ ಸಿಪ್ಪೆಯಿಂದ ಉಜ್ಜಿದ ನಂತರ ಆ ಸೋಡಾ ಪುಡಿ ಪೂರ್ತಿಯಾಗಿ ಮೆಲ್ಟಾಗಿ ಹೋಯಿತು ಅಲ್ವಾ? ಈಗ ನೀರಿನಿಂದ ಪೂರ್ತಿ ಸಿಂಕನ್ನು ತೊಳಿಬೇಕು. ನಾವಿಲ್ಲಿ ಯಾವುದೇ ರೀತಿಯ ಸೋಪ್ ಆಗಲಿ, ಸೋಪಿನ ಪೌಡರ್ ಆಗಲಿ, ಪಾತ್ರೆ ತೊಳೆಯೋ ಲಿಕ್ವಿಡ್ ಆಗಿರಬಹುದು, ಏನನ್ನೂ ಉಪಯೋಗಿಸಿಲ್ಲ. ಕೇವಲ ನಿಂಬೆಹಣ್ಣು, ಅದು ಕೂಡ ಉಳಿದಿರುವಂತಹ ಸಿಪ್ಪೆ, ಜೊತೆಗೆ ಸ್ವಲ್ಪ ಸೋಡಾ ಪುಡಿ. ನೋಡಿ, ಕೇವಲ ಅದಿಷ್ಟರಿಂದಾನೇ ಸಿಂಕ್ ಪೂರ್ತಿಯಾಗಿ ಕ್ಲೀನ್ ಆಯಿತು ಅಲ್ವಾ? ಸೈಡ್ಗೆಲ್ಲ ಸರಿಯಾಗಿ ನೀರು ಹಾಕೋದಕ್ಕೆ ಬರಲಿಲ್ಲ ಅಂದರೆ ಈ ರೀತಿ ಲೋಟದಿಂದ ತಗೊಂಡ್ಬಿಟ್ಟು ಸೈಡ್ಗಳನ್ನು ನೋಡಿ ಈ ತರಹ ನಾವು ತೊಳಿಬಹುದು.
ಈ ತರಹ ಸಿಂಪಲ್ ಹಾಗೆಯೇ ಎಫೆಕ್ಟಿವ್ ಐಡಿಯಾಗಳಿಂದ ಮನೆಯಲ್ಲಿರುವ ವಸ್ತುಗಳಿಂದಾನೇ ಬಾತ್ರೂಮನ್ನು ಹೇಗೆ ಕ್ಲೀನ್ ಮಾಡ್ಕೋಬಹುದು, ಅಡುಗೆ ಮನೆಯಲ್ಲಿ ಹೇಗೆ ಕ್ಲೀನ್ ಮಾಡ್ಕೋಬಹುದು, ಇದನ್ನೆಲ್ಲ ನಮ್ಮ ಚಾನಲ್ನಲ್ಲಿ ಇರುವಂತಹ ಹಲವಾರು ವಿಡಿಯೋಗಳಲ್ಲಿ ನಿಮಗೆ ಸಿಗುತ್ತೆ. ನೋಡಿ, ಕೇವಲ ಎರಡೇ ಎರಡೇ ವಸ್ತುಗಳನ್ನು ಬಳಸಿ ಸಿಂಕ್ ಹೇಗೆ ಫಳಫಳ ಅನ್ನೋ ಹಾಗೆ ಆಯ್ತಲ್ವಾ? ಇಂತಹ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ರೆಗ್ಯುಲರ್ ಆಗಿ ಎಲ್ಲ ವಿಡಿಯೋಗಳನ್ನು ನೋಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆಯ್ತಲ್ವಾ? ಹಾಗಿದ್ರೆ ಬೇಗನೆ ಲೈಕ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.